ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಗುರುವಾರ ಮನೆಗೆ ಈ ವಸ್ತು ತಂದು ಶುಕ್ರವಾರ ಚಿಕ್ಕ ಪೂಜೆ ಮಾಡಿ, ಸಾಕಷ್ಟು ಬಂಗಾರ ಮನೆಗೆ ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಳದಿ ಬಣ್ಣದ ಲೋಹದ ಮೋಹ ಯಾರಿಗ್ ತಾನೇ ಇರೋದಿಲ್ಲ ಹೇಳಿ? ಫಳಫಳ ಹೊಳೆಯುವ ಬಂಗಾರದ ಮೋಹ ಯಾರನ್ನೂ ಬಿಡೋದಿಲ್ಲ. ಮಾರುಕಟ್ಟೆಯಲ್ಲಿ ದಿನದಿಂದ ದಿನಕ್ಕೂ ಬೆಲೆ ಏರ್ತಾ ಇದ್ರೂ ಜನ ಮಾತ್ರ ಖರೀದಿ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದೇ ಇಲ್ಲ. ಮನೆಯ ಹೆಣ್ಮಕ್ಳು ಮೈ ಮೇಲೆ ಹೊಸ ಹೊಸ ಆಭರಣಗಳನ್ನ ಧರಿಸಿ ವಯ್ಯಾರದಿಂದ ಓಡಾಡ್ತಾ ಇದ್ರೆ ಅದೇ ಚಂದ. ಅದ್ರಲ್ಲೂ ಯಾರ ಹತ್ರ ಎಷ್ಟು ಚಿನ್ನ ಇದೆಯೋ ಅವರು ಅಷ್ಟು ಶ್ರೀಮಂತರು ಅಂತ ಅಂದ್ಕೊಳ್ಳೋ ಜಮಾನ ಇದು. ಒಬ್ಬೊಬ್ರು ಬಂಗಾರದ ಆಭರಣಗಳನ್ನ, ಒಡವೆಗಳನ್ನ ಧರಿಸೋದನ್ನ ನೋಡ್ಬೇಕು. ಐದೂ ಬೆರಳುಗಳಿಗೂ ಒಂದೊಂದು ಚಿನ್ನದ ಉಂಗುರ ಹಾಕೊಳ್ಳೋದೇನೋ, ಕುತ್ತಿಗೆಗೆ ಹಗ್ಗದಷ್ಟು ದಪ್ಪವಾಗಿರುವಂತಹ ಚಿನ್ನದ ಸರವನ್ನ ಹಾಕೊಂಡು ದರ್ಪದಿಂದ ಮೆರೆಯೋದೇನೋ, ಎಲ್ರೂ ಅವರನ್ನ ಕಣ್ ಕಣ್ಬಿಟ್ಟು ನೋಡ್ತಾರೆ. ಇನ್ನೂ ಕೆಲವರಿರ್ತಾರೆ, ಕೈಯಲ್ಲಿ ಒಂದು ಉಂಗುರ ಇದ್ರೆ ಸಾಕು, ಕುತ್ತಿಗೆಯಲ್ಲಿ ಸಿಂಪಲ್ ಆಗಿ ಒಂದು ಚಿಕ್ಕ ಚಿನ್ನದ ಸರ ಇದ್ರೆ ಅಷ್ಟೇ ಸಾಕು ಅನ್ಕೊಂಡ್ಬಿಡ್ತಾರೆ. ಇವ್ರ ಹೊರತಾಗಿ ಮಧ್ಯಮ ವರ್ಗ ಹಾಗೂ ಸಾಮಾನ್ಯ ವರ್ಗದವರಿಗೂ ಬಂಗಾರದ ಆಸೆ ಇರುತ್ತೆ. ಆದ್ರೆ ಆ ಆಸೆ ಅಷ್ಟು ಸುಲಭವಾಗಿ ಕೈಗೆಟ್ಕೋದಲ್ಲ. ಹಾಗಂತ ಅದು ಅಸಾಧ್ಯವೇನೂ ಅಲ್ಲ. ಗುಂಜಿಯಷ್ಟು ಬಂಗಾರ ತಗೊಂಡು ಏನಾದ್ರೂ ಕಷ್ಟ ಬಂದಾಗ ಅದೇ ಬಂಗಾರವನ್ನ ಬ್ಯಾಂಕ್ನಲ್ಲೋ ಇಲ್ಲ ಬಂಗಾರದ ಅಂಗಡಿಯಲ್ಲೋ ಗಿರವಿ ಅಥವಾ ಅಡ ಇಡ್ತಾರೆ. ಇಂಥದ್ದೊಂದು ಪರಿಸ್ಥಿತಿ ಬರಬಾರದು ಅಂತಂದ್ರೆ ನಾವು ಹೇಳುವಂತಹ ಈ ಉಪಾಯವನ್ನ ಚಾಚೂ ತಪ್ಪದೆ ಮಾಡಿ. ಆಗ ನೋಡಿ ಎಂಥೆಂಥ ಚಮತ್ಕಾರ ಸಂಭವಿಸುತ್ತೆ ಅಂತ. ಅಷ್ಟೇ ಅಲ್ಲ, ಈ ಒಂದು ವಸ್ತುವನ್ನ ಗುರುವಾರ ತಂದು ಶುಕ್ರವಾರ ಪೂಜೆ ಮಾಡೋದ್ರಿಂದ ಸಾಕಷ್ಟು ಬಂಗಾರ ಮನೆಗ್ ಬರುತ್ತೆ ಅನ್ನೋ ರಹಸ್ಯ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಚಿನ್ನವನ್ನ ಲಕ್ಷ್ಮೀ ದೇವಿಯ ಸ್ವರೂಪ ಅಂತ ಭಾವಿಸಲಾಗುತ್ತೆ. ಇಂತಹ ಚಿನ್ನ ಮನೆಯಲ್ಲಿ ಶಾಶ್ವತವಾಗಿರಬೇಕು, ಮನೆಯಲ್ಲಿ ಇನ್ನಷ್ಟು ಚಿನ್ನ ಹಾಗೂ ಚಿನ್ನದ ಆಭರಣ ಹೆಚ್ಚಾಗಬೇಕು ಅನ್ನೋ ಕನಸು ಅದೆಷ್ಟೋ ಜನರಿಗಿರುತ್ತೆ. ಮೊದಲಿಗೆ ಲಕ್ಷ್ಮೀ ದೇವಿಯನ್ನ ಪ್ರಸನ್ನಗೊಳಿಸಿ ಮಾತೆಯ ಆಶೀರ್ವಾದವನ್ನ ಪಡ್ಕೊಳ್ಬೇಕಾಗತ್ತೆ. ಲಕ್ಷ್ಮಿ ಕೃಪಾಕಟಾಕ್ಷ ತೋರಿಸಿದ್ರೆ ಸಾಕು, ಮನೆಯಲ್ಲಿ ನೋಡ ನೋಡುತ್ತಲೇ ಚಿನ್ನ ನಾನಾ ರೀತಿಯಲ್ಲಿ ಸಂಗ್ರಹವಾಗ್ತಾನೇ ಹೋಗುತ್ತೆ. ಇದಕ್ಕಾಗಿ ಮೊದಲಿಗೆ ಕೆಲ ನಿಯಮವನ್ನ ಪಾಲಿಸ್ಬೇಕು. ಇದನ್ನ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಬಂಗಾರದ ಆಭರಣಗಳು ಹೆಚ್ಚಾಗೋದಲ್ಲದೆ ಗಿರವಿ ಇಟ್ಟ ಚಿನ್ನ ಕೂಡ ಪುನಃ ನಿಮ್ಮ ಕೈ ಸೇರುತ್ತೆ.
ಆ ಬಂಗಾರವು ಶಾಶ್ವತವಾಗಿ ನಿಮ್ಮ ಬಳಿಯೇ ಉಳಿಯುತ್ತೆ. ಅಡ ಇಟ್ಟ ಚಿನ್ನ ಮತ್ತೆ ಕೈ ಸೇರೋದು ಯಾವಾಗ ಅಂತ ಮಧ್ಯಮ ವರ್ಗ ಹಾಗೂ ಸಾಮಾನ್ಯ ವರ್ಗದವರು ಸದಾ ಚಿಂತೆ ಮಾಡ್ತಾ ಇರ್ತಾರೆ. ಹೇಗಾದ್ರೂ ಸರಿ ಬಿಡಿಸ್ಕೊಂಡ್ಬಿಟ್ರೆ ಸಾಕು ಅಂತ ಸಾಲ ಸೋಲಾನು ಮಾಡ್ಬಿಡ್ತಾರೆ. ಅವರು ಎಷ್ಟ್ ಕಷ್ಟಪಟ್ರೂ ಚಿನ್ನ ಮಾತ್ರ ಬಿಡಿಸ್ಕೊಳ್ಳೋದಕ್ಕೆ ಅವರಿಂದ ಆಗ್ತಾ ಇರೋದಿಲ್ಲ. ಅದು ತಮ್ಮ ಕೆಟ್ಟ ಹಣೆ ಬರಹ ಅಂತಾನೂ ಕೆಲವರು ಅನ್ಕೊಂಡ್ಬಿಡ್ತಾರೆ. ಮೊದ್ಲಿಗೆ ಹಾಗೆಲ್ಲ ಅನ್ಕೊಳ್ಳೋದನ್ನ ಬಿಟ್ಟು ಮೊದ್ಲು ಶುಕ್ರವಾರ ಹಾಗೂ ಏಕಾದಶಿ ದಿನದಂದು ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಲಕ್ಷ್ಮೀದೇವಿಗೆ ಸಂಕಲ್ಪ ಮಾಡಿ ಆಕೆಯ ಹೆಸರಲ್ಲಿ ಕುಂಕುಮಾರ್ಚನೆಯನ್ನ ಮಾಡಿಸಿ. ಆಕೆ ಕುಂಕುಮ ಪ್ರಿಯೆ, ಆದ್ರಿಂದ ಆಕೆ ತೃಪ್ತಳಾಗ್ತಾಳೆ. ಆದ್ರಿಂದ ಮರಿದೆ ಕುಂಕುಮಾರ್ಚನೆಯನ್ನ ಮಾಡಿಸಿ. ಆ ಕುಂಕುಮ ಅಕ್ಷತೆಯನ್ನ ತಗೊಂಡು ಮನೆಗ್ ಬನ್ನಿ. ಮೊದ್ಲಿಗೆ ಮನೆಯಲ್ಲಿರುವಂತಹ ಬಂಗಾರದ ಆಭರಣ ಅಥವಾ ಗಿರವಿ ಇಟ್ಟು ಬಿಡಿಸ್ಕೊಂಡು ಬಂದಂತಹ ಒಡವೆಯನ್ನ ಚೆನ್ನಾಗಿ ತೊಳಿರಿ. ತೊಳೆಯುವ ನೀರಲ್ಲಿ ಚಿಟಿಕೆಯಷ್ಟು ಅರಿಶಿನ, ಕುಂಕುಮ ಜೊತೆಗೆ ಉಪ್ಪನ್ನ ಬೆರೆಸಿ. ಆ ನಂತರ ಒಣಗಿದ ಬಟ್ಟೆಯಿಂದ ಒರೆಸಿ. ಆ ನಂತರ ನಿಮ್ಮ ಆಭರಣವನ್ನ ದೇವರ ಭಾವಚಿತ್ರದ ಮುಂದೆ ಇಟ್ಟು ನೀವು ವಿಷ್ಣು ದೇಗುಲದಲ್ಲಿ ಲಕ್ಷ್ಮೀದೇವಿಯ ಹೆಸರಲ್ಲಿ ಮಾಡಿಸಿ ತಂದಂತಹ ಕುಂಕುಮಾರ್ಚನೆಯ ಅಕ್ಷತೆಯನ್ನ ಹಾಕಿ ಪೂಜೆ ಮಾಡಿ. ದೇವರ ಮುಂದಿಟ್ಟು 2 ದಿನ ಬಿಟ್ಟು ಆ ನಂತರ ಧರಿಸಿ. ಸಾಮಾನ್ಯವಾಗಿ ಎಲ್ರೂ ಗಿರವಿ ಇಟ್ಟ ಒಡವೆಯನ್ನ ಬಿಡಿಸ್ಕೊಂಡು ತಂದ ತಕ್ಷಣ ಖುಷಿ ಖುಷಿಯಾಗಿ ಧರಿಸ್ಕೊಂಡ್ಬಿಡ್ತಾರೆ. ಹಾಗೆ ಮಾಡ್ಲೇಬಾರದು. ಗಿರವಿ ಇಟ್ಟ ಬಂಗಾರವನ್ನ ಮನೆಗ್ ತರೋ ಮುನ್ನ ಅದ್ರ ಜೊತೆ ಜೊತೆಗೆ ಹೂವು, ಹಣ್ಣು ಹಂಪಲಗಳನ್ನ ಮನೆಗ್ ತಗೊಂಡ್ ಬನ್ನಿ. ಅದು ಶುಭ ಶಕುನದ ಸಂಕೇತ. ಮನೆಗ್ ತಂದಂತಹ ಹೊಸ ಬಂಗಾರದ ಆಭರಣವನ್ನ ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇಟ್ಟು, ಅಮ್ಮ, ಇದು ನೀನು ಕೊಟ್ಟ ಪ್ರಸಾದ, ನಿನ್ನ ಕೃಪೆಯಿಂದಲೇ ನಾನು ಇಂದು ಇಷ್ಟು ಬಂಗಾರವನ್ನ ಪಡೆಯುವಂತಹ ಯೋಗ ಬಂದಿದೆ ಅಂತ ಮಂಡಿಯೂರಿ ಪ್ರಾರ್ಥನೆ ಮಾಡಿ. ಆ ನಂತರ ನೀವು ಮಾರುಕಟ್ಟೆಯಿಂದ ತಂದಂತಹ ಹೂವನ್ನ ಹಾಕಿ ದೇವರ ಮುಂದೆ 2 ದಿನ ಬಿಟ್ಬಿಡಿ. 2 ದಿನದ ನಂತರವೇ ಆ ಆಭರಣವನ್ನ ಅಲ್ಲಿಂದ ತೆಗೆದು ಅರಿಶಿಣದ ನೀರಿನಲ್ಲಿ ಚಿಟಿಕೆ ಉಪ್ಪನ್ನ ಸೇರಿಸಿ ಆಭರಣ ತೊಳೆದು ಒರೆಸಿ ನಂತರ ಧರಿಸಿ. ಕೇವಲ ಹೊಸ ಬಂಗಾರದ ಆಭರಣ ತಂದಾಗ ಮಾತ್ರ ಅಲ್ಲ, ಅಡವಿಟ್ಟ ಬಂಗಾರ ಮನೆಗೆ ತಂದಾಗ್ಲೂ ಕೂಡ ಇದೇ ರೀತಿ ಮಾಡಿ. ಒಡವೆಗಳನ್ನ ಪದೇ ಪದೇ ಅಡ ಇಡ್ತಾ ಇದ್ದೀರಾ ಅಂತಾದ್ರೆ ಅದು ಖಚಿತವಾಗಿಯೂ ಒಳ್ಳೆಯ ಲಕ್ಷಣ ಅಲ್ಲ. ಈ ಸಮಸ್ಯೆಯಿಂದ ಪಾರಾಗ್ಲೇಬೇಕು. ಅದಕ್ಕಾಗಿ ನೀವು ಈ ಉಪಾಯವನ್ನ ತಪ್ಪದೆ ಮಾಡಿ. ಮೊದಲಿಗೆ ಕಲ್ಲುಪ್ಪನ್ನ ತಗೊಳ್ಳಿ. ಇದು ಸಾಮಾನ್ಯವಾಗಿ ಎಲ್ಲರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ. ಅದನ್ನ ಒಂದು ಹಿಡಿಯಷ್ಟು ತಗೊಳ್ಳಿ. ಅದನ್ನ ಅರಿಶಿನದ ಪುಟ್ಟ ಬಟ್ಟೆಯಲ್ಲಿ ಕಟ್ಟಿಟ್ಟು ನಿಮ್ಮ ಮನೆಯಲ್ಲಿರುವಂತಹ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಬಿಡಿ. ಹೀಗೆ ಮಾಡೋದ್ರಿಂದ ಇದು ನಿಮ್ಮನ್ನ ಸಾಲದ ಬಾಧೆಯಿಂದ ತಪ್ಪಿಸಿಕೊಳ್ಳುವಂತೆ ಋಣಭಾರ ಮಾಡ್ಬಿಡುತ್ತೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಒಡವೆಗಳನ್ನ ಅಡ ಇಡುವಂತಹ ಪ್ರಸಂಗದಿಂದಲೂ ಮುಕ್ತರನ್ನಾಗಿಸ್ಬಿಡುತ್ತೆ.
ಇನ್ನು ಮನೇಲಿ ಚಿನ್ನ ಹೆಚ್ಚಾಗಿ ಸಂಗ್ರಹ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಏನಾದ್ರೂ ನಿಮ್ಮಲ್ಲಿದ್ರೆ ಅದಕ್ಕೂ ಉತ್ತರ ಇಲ್ಲಿದೆ. ಮೊದಲನೇದಾಗಿ, ಆಭರಣ ಮಳಿಗೆಯಿಂದ ಖರೀದಿಸಿ ಮನೆಗೆ ತಂದಂತಹ ಚಿನ್ನವನ್ನ ನಾವು ಯಾವ ಸ್ಥಳದಲ್ಲಿ ಹೇಗೆ ಇಡ್ತೀವಿ ಅನ್ನೋದು ಕೂಡ ಬಹಳ ಮುಖ್ಯ. ಚಿನ್ನವನ್ನ ಯಾವಾಗ್ಲೂ ಕೂಡ ಪ್ರತ್ಯೇಕವಾಗಿ ಒಂದು ಪೆಟ್ಟಿಗೆಯಲ್ಲಿ ಇಡಬೇಕು. ಆ ಪೆಟ್ಟಿಗೆ ಉತ್ತರ ದಿಕ್ಕಲ್ಲಿದ್ರೆ ಒಳ್ಳೇದು. ಮೊದಲು ನೀವು ಚಿನ್ನ ಇಡುವಂತಹ ಜಾಗದಲ್ಲಿ ಕೆಳಗಡೆ ಸ್ಥಿರವಾದ ಬಿಳಿ ಬಟ್ಟೆಯನ್ನ ಹಾಸ್ಬೇಕು. ಅರಿಶಿನ, ಕುಂಕುಮ, ಅಕ್ಷತೆ ಕಾಳುಗಳನ್ನ ಹಾಕ್ಬೇಕು. ಲಕ್ಷ್ಮೀದೇವಿಯ ಕುಂಕುಮಾರ್ಚನೆ ಮಾಡಿಸಿ ತಂದಂತಹ ಅಕ್ಷತೆ ಕಾಳು ಹಾಕಿಟ್ರೆ ಇನ್ನೂ ಉತ್ತಮ. ಅದ್ರ ಮೇಲೆ ಚಿನ್ನದ ಆಭರಣವನ್ನ ಇಟ್ಟುಬಿಡಿ. ಸಾಧ್ಯವಾದ್ರೆ ಪ್ರತಿದಿನ ಆ ಪೆಟ್ಟಿಗೆಯಲ್ಲಿ ಮಲ್ಲಿಗೆ ಹೂಗಳನ್ನ ಇಡೋದನ್ನ ಮರಿಬೇಡಿ. ಆಗ್ ನೋಡಿ ಲಕ್ಷ್ಮೀದೇವಿ ಹೇಗೆ ನಿಮ್ಮ ಮೇಲೆ ತಮ್ಮ ಪ್ರೀತಿಯ ಧಾರೆಯನ್ನ ಸುರಿಸ್ತಾಳೆ ಅಂತ. ಗುರುವಾರ ನೀವು ಅಂಗಡಿಯಿಂದ ಜಾಜಿಕಾಯಿ ತಂದು ಅದನ್ನ ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಪೂಜಿಸ್ಬೇಕು. ನಮ್ಮ ಮನೆಗೆ ಸಾಕಷ್ಟು ಚಿನ್ನ ಬರ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಶುಕ್ರವಾರ ಬೆಳಗ್ಗೆ ಅದನ್ನ ಬಾಣಲೆಯಲ್ಲಿ ಹುರಿದು ಪುಡಿ ಮಾಡ್ಕೊಳ್ಳಿ. ನಂತರ ಅದನ್ನ ಹಣ ಇಡುವಂತಹ ಮತ್ತು ಆಭರಣ ಇಡುವ ಸ್ಥಳದಲ್ಲಿ ಚಿಮುಕ್ಸಿ. ನೀವು ಹಣ ಇಟ್ಕೊಳ್ಳೋ ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗ್ಗೂ ಈ ಪುಡಿಯನ್ನ ಚಿಮುಕ್ಸಿ. ಇದರಿಂದ ನಿಮ್ಮ ಮನೆಗೆ ಅಪಾರ ಪ್ರಮಾಣದ ಬಂಗಾರ ಬರುತ್ತೆ.